ಆಗ ಮಾಡ್ತೀನಿ, ಕೆಲಸ ಬರಾಕತ್ತಾವು, ಅದನ್ನು ಮಾಡ್ತೀನಿ.
ಬಿಲ್ ಆಗ್ಬೇಕು, ರೊಕ್ಕ ಬರ್ಬೇಕಂತ.
ನಾ ಏನ್ ಹೇಳಕತ್ತೀನಿ ಅದನ್ನು ಮಾಡ್ತೀನಿ.
ಹಾಂ.
ನೀವು ದುಡುದನ್ನು ಮಾಡ್ರಿ. ಮುಂದಲ ಅಮಾವಾಸ್ಯೆ ಅನ್ನುತ್ತಲೆ
ಹ್ಞೂ
ಮತ್ತ ರೂಪಾಯಿದಾಗ ಐವತ್ತು ಪೈಸೆ ನಿಮ್ಮ ಮನ್ಸಿನ ತಕ್ಕ ಮಾಡ್ರಿ.
ಕುಂದ್ರಿ.
ಕೊಡೋದು
ಕೊಡ್ರಿ.
ಮೂಲಸಭಾ
ಹಾಂ, ಹೇಳ್ರಿ.
ಕಮಡೋಳಿ ಒಂದು ಹೆಣ್ಣ ಕುದುರಿ ಕುದುರೆ ಬಂದೈತಿ, ನಮ್ಮ ತಂಗಿ ಬಂದಳ.
ನೋಡೋಳಾರ ಯಾರು ನೋಡ್ರಿ.
ಬಂದ್ರು ಬಂದ್ರು ಬಂದ್ರು.
ಆಕಿನ
ಬರ್ರಿ, ಮುಂದಕ್ಕೆ ಬರ್ರಿ.
ಈ ಕಡೆ ಬಾಣ.
ಹೇಳುದು ಕೇಳುದು ಹೇಳುನ್ಕಿ ಎಲ್ಲ ಇತ್ತಪ್ಪ ಮುಲ್ಲಸಭ.
ಹೌದ್ರಿ.
ಅದನ್ನೆಲ್ಲ ಈಗ ಬಂದ್ ಮಾಡಿ ಕಟ್ ಮಾಡಿ ಹೋಗದ.
ನೋಡ್ರಿ, ಮತ್ತೆ ನಿಮ್ಗೇನು ಅದು ದೊಡ್ಡದಲ್ಲ, ಒಂಚೂರು ಸರಿ ಮಾಡಿಕೊಡ್ರಿ.
ಅದನ್ನ ಸರಿ ಮಾಡ್ಬೇಕು.
ಸರಿ ಮಾಡ್ಬೇಕು ರೀ.
ಆಕೆ ನಮ್ಮ ತಂಗಿ ಕೇಳಕತ್ತಾಳ,
ಅಲ್ಲ, ಆಕೆ ಕೇಳ್ತಾ ಮತ್ತೆ ಆಕೆ ಹೇಳ್ಕೊಂಡು ನೀವು ಸರಿ ಮಾಡಬೇಕು.
ಎಣ್ಣ ನೀ ಆಶೀರ್ವಾದ ಮಾಡ್ಬೇಕು ನನಗ, ನಾನು ಕಟ್ ಮಾಡಿ ಹೋಗದಾರ.
ಹಾಂ.
ಮೊದಲೇ ಯಾವ ಥರ ಇತ್ತು ಆ ಥರ ಚಲೋ ಆಗ್ಬೇಕು.
ಯಾಕೆ ಮಾಡಿರಿ.
ಹೇಳಪ್ಪ, ಇವನ್ನ ಅಜ್ಜನ ಕರ್ಕೊಂಡು ಹೋಗೋಣ ಅಲ್ಲಿ.
ಹ್ಞೂ.
ಕರ್ಕೊಂಡು ಹೋಗಿ ಅವ ಯಾವ ಥರ ಹೇಳ್ತಾನ ಆ ಥರ ಮಾಡಿಸುವನ್ನ.
ಹ್ಞೂ.
ನಾನು ದರ್ಗಾ ಬಿಡುವಂಗಿಲ್ಲ ಇದು ಅಮಾಸಿ.
ಹೌದು.
ಯಾವ ಥರದಿಂದರ ಬಂದ ನನಗೆ ಭೇಟಿಯಾಗಿ ದರ್ಶನ ಆಗಿ ಹೋಗ್ಬೇಕು.
ಹೌದು.
ಬರ್ತೀರಾ?
ಆ ಥರ ಮಾಡ್ಕೊನ ಚಲೋ ಮಾಡಿಸ್ತೀನಿ.
ಹ್ಞೂ. ಆಯ್ತು.